ಅಶ್ವಿನಿ, ಅಶ್ವಿನಿ, ಇವತ್ತು ನಾವು ಮದುವೆಯಾದ ಪ್ರಥಮ ದಿನ. ಇವತ್ತು ನಮ್ಮ ಜೀವನದಲ್ಲಿ ಏನು ವಿಶೇಷ ಅಂತ ಹೇಳು.
ನೀವು ಸಿಕ್ಕಿದ್ದೇ ಒಂದು ವಿಶೇಷ, ಅದರಲ್ಲಿ ಮತ್ತೇನು ವಿಶೇಷತೆ ಹುಡುಕ್ಲಿ ನಾನು? ದಯವಿಟ್ಟು ಮೊದಲು ನಡೆದಿದ್ದನ್ನೆಲ್ಲ ಮನಸ್ಸಿಗೆ ಹಚ್ಕೊಳ್ಬೇಡಿ. ಎಲ್ಲವನ್ನು ಮರೆತು ನಾನು ನಿಮ್ಮನ್ನೀಗ ಮನಸಾರೆ ಪ್ರೀತಿ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ ನೀವು ನನ್ನ ಪತಿಯಾಗಿ ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಿ ಸದಾಕಾಲ
ಅಶ್ವಿನಿ, ಅಶ್ವಿನಿ, ನಿಜವಾಗಿಯೂ ನಿನ್ನ ಮಾತನಾಡ್ತಿದ್ದೀಯಾ? ನಿಜವಾಗಿಯೂ ನಿನಗೆ ನನ್ನ ಮೇಲೆ ಯಾವ ಕೋಪ ಇಲ್ಲ ತಾನೆ? ಯಾಕಂದ್ರೆ
ಖಂಡಿತವಾಗಿಯೂ ಇಲ್ಲ ರೀ. ನೋಡಿ, ಮೊದಲಿಗೆ ನಿಮ್ಮನ್ನು ನಾನು ತಿರಸ್ಕಾರ ಮಾಡಿದ ನಿಜವೇ ಇರಬಹುದು, ಆದರೆ ಯಾರ ಹಣೆಯಲ್ಲಿ ಯಾರೆಂಬುದನ್ನು ವಿಧಿ ಮೊದಲೇ ತೀರ್ಮಾನಿಸಿರುವಾಗ ನಮ್ಮದೇನಿದೆ? ಒಟ್ಟಲ್ಲಿ ನಿಮ್ಮಂಥ ಪರಮಮೂರ್ತಿ ಸಿಗ್ಬೇಕಾದ್ರೆ ನಾನು ಪೂರ್ವ ಜನ್ಮಗಳ ಪುಣ್ಯ ಮಾಡಿದ್ದೀನೋ ಅಂತ ಅನಿಸ್ತಾ ಇದೆ.
ನಿಜ ಅಶ್ವಿನಿ. ಹಾ, ಅದಿರಲಿ, ನಾನು ಅರ್ಜೆಂಟಾಗಿ ಮಾರ್ಕೆಟ್ಗೆ ಹೋಗಿ ಹೂವು, ಹಣ್ಣು, ಹಾಲು ತಕೊಂಡು ಬರ್ತಿದ್ದೆ. ನೀನು ನಾನು ಬರುವವರೆಗೆ ನನಗಾಗಿ ಕಾಯ್ತಾ ಇರು, ಆಯ್ತಾ?
ಛೀ, ಹೋಗಿಪ್ಪ. ಆಯಿತು, ನಿಮ್ಮ ಆಸೆಯಂತೆಯೇ ಮತ್ತಷ್ಟು ಶೃಂಗರಿಸ್ಕೊಂಡು ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಬರುವಾಗ ಹೂ ತರೋದನ್ನ ಮರಿಬೇಡಿ.
ಅಶ್ವಿನಿ, ಹಾಗೆ ಸುಮ್ಮನೆ ಹೋಗಿ ಅಂದ್ಬಿಟ್ಟಿಯಲ್ಲ, ಹಾಗೆ ಹೋಗೋದ ನಾನು?
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗೆ ಅರ್ಥ ಆಗ್ತಿಲ್ಲ.
ಅರ್ಥ ಆಗ್ಬೇಕಾದ್ರೆ ನೀನ್ ಹತ್ರ ಬಾ ಹೇಳು.
ಹಾ,
ಈ ನಿನ್ನ ಮುದ್ದಾದ ನಗುವನ್ನು ಚೆಲ್ಲಿ ನನ್ನನ್ನ ಕಳಿಸ್ಕೊಡು. ಆದಷ್ಟು ಬೇಗ ಮಾರ್ಕೆಟ್ಗೆ ಹೋಗಿ ಬರ್ತೀನಿ, ಆಯ್ತಾ?
ಆ ನಗುವನ್ನೇ ಚೆಲ್ಬೇಕಾ?
ಚೆಲ್ಲಬೇಕು.